ಕಾಲದಿಂದಲೂ ಕೂಡ ವಿದ್ವತ್ತಿಗೆ ಪ್ರಖ್ಯಾತಿಯನ್ನ ಪಡೆದಂಥ ಕುಟುಂಬ. ಅಟಲ್ ಅಂದ್ರೆ ಧೈರ್ಯವಂತ ಅಂತ, ಗುರಿಯನ್ನ ಸಾಧಿಸುವಂತಹ ವ್ಯಕ್ತಿ ಅನ್ನುವಂತಹ ನಾಮಾಂಕಿತದಿಂದ ಅಟಲ್ ಅನ್ನುವಂಥ ಹೆಸರಿಟ್ಟರು. ಬಿಹಾರಿ ಅಂತಂದ್ರೆ ವಿವೇಚನಾಯುಕ್ತವಾಗಿ ಕೆಲಸ ಮಾಡೋನು. ಅಟಲ್ ಬಿಹಾರಿ ಅನ್ನುವಂಥ ಹೆಸರನ್ನ ಈ ರೀತಿ ಇಟ್ಟರು. ವಾಜಪೇಯಿ ಅಂದ್ರೆ ಅವರ ಪೂರ್ವಜರಲ್ಲಿ ಒಬ್ಬರು ವಾಜಪೇಯಿ ಎನ್ನುವಂಥ ಒಂದು ಯಜ್ಞವನ್ನ ಮಾಡಿರ್ತಾರೆ. ಹಾಗಾಗಿ ಅದು ಅವರ ಫ್ಯಾಮಿಲಿ ನೇಮಾಗಿ ಬಂದಿರುತ್ತೆ. ಅವರ ಕುಟುಂಬದ ಹೆಸರಾಗಿ ವಾಜಪೇಯಿ ಆಗಿರುತ್ತೆ. ಅಟಲ್ ಬಿಹಾರಿ ವಾಜಪೇಯಿ ಅನ್ನುವಂಥ ಹೆಸರಿಗೆ ಅನ್ವರ್ಥನಾಮವಾಗಿ ನಡ್ಕೊಂಡಂಥ ವ್ಯಕ್ತಿ. ಈ ಭಾರತದ ರಾಜಕಾರಣದಲ್ಲಿ ಅತ್ಯಂತ ಗಟ್ಟಿಗರಾಗಿ ನಿಂತು ತಮ್ಮ ಬುದ್ಧಿ ಸಾಮರ್ಥ್ಯದಿಂದ ಇಡೀ ಜಗತ್ತನ್ನೇ ಗೆದ್ದಂತಹ ವ್ಯಕ್ತಿತ್ವಗಳಲ್ಲಿ ಅವರೊಬ್ಬರು. ಅಟಲ್ ಬಿಹಾರಿ ವಾಜಪೇಯಿ ಅವರು.